ಬೇಕು ಅಂದ್ರೆ ಪ್ರತಿಷ್ಠೆಗೆ ಚುನಾವಣೆ ಮಾಡಬಾರ್ದು. ಜನದ ಯೋಗಕ್ಷೇಮಕ್ಕೆ ಚುನಾವಣೆ ಮಾಡಬೇಕು, ಅಭಿವೃದ್ಧಿಗೆ ಚುನಾವಣೆ ಮಾಡಬೇಕು. ಈ ಸಲ ಏನಾಗಿದೆ ಅಂದ್ರೆ, ಚುನಾವಣೆ ಸ್ವಂತ ಪ್ರತಿಷ್ಠೆ ತಗೊಂಡು ಒಳ್ಳೆ ಹುಡುಗ ನಿಖಿಲ್ ಕುಮಾರಸ್ವಾಮಿನ ಹೀನಾಯವಾಗಿ ಸೋಲಿಸುವಂತ ಘನತೆ ಆ ಮಹಾನಾಯಕನಿಗೆ ಹೋಗುತ್ತೆ. ಯಾಕಂದ್ರೆ ಇವತ್ತು ಯೋಗೇಶ್ ಅವರು, ನಾನು ಲಾಸ್ಟ್ ಟೈಮು ನಿಮ್ಗೆ ಹೇಳಿದ್ದೆ ನಾನು, Yogesh is a totally local ಇರುವಂತ ಲೀಡರ್. ಎರಡನೇದಾಗಿ ಪ್ರತಿಯೊಬ್ಬ ಕಾಮನ್ ಪ್ರಜೆಗೂ ಸಿಕ್ಕುವಂತ ಲೀಡರು ಯೋಗೇಶ್ ಅವರು. ಇದಕ್ಕೆ ಬೆನ್ನೆಲುಬಾಗಿ ನಮ್ಮ ಉಪಮುಖ್ಯಮಂತ್ರಿ DK ಸಾಹೇಬರು, ಅವರ ತಮ್ಮ DK Suresh ಅವರು, ಅವ್ರಿಗೆ ಸಾಥ್ ಕೊಟ್ಟಂತ ಮಾನ್ಯ ಮುಖ್ಯಮಂತ್ರಿಗಳು, ಎಲ್ಲ ಕಾಂಗ್ರೆಸ್ ನಾಯಕರು ಹೋಗಿ ನಿಂತ್ಕೊಂಡು ಶಿಸ್ತುಬದ್ಧವಾಗಿ ಎಲೆಕ್ಷನ್ ಮಾಡಿದ್ದಕ್ಕೆ ಲೋಕಲ್ ಹುಡುಗ ನಮ್ ಕೈ ಸಿಗ್ತಾನೆ, ಕೆಲಸಕ್ಕೆ ಮಾಡ್ತಾನೆ, ಬರ್ತಾನೆ ಅಂತ ಸದುದ್ದೇಶದಿಂದ ಇವತ್ತು ಯೋಗೇಶ್ ಗೆಲ್ಲಿಸಿದ್ದಾರೆ. ಅವ್ರ ಗೆಲುವು ತುಂಬಾ ನಿಜವಾಗ್ಲೂ, ಯಾಕಂದ್ರೆ ಇವಾಗ ಮೂರು ಕಡೆ ಬಂದಿದೆ. ಇವಾಗ ನೆಕ್ಸ್ಟ್ ಏನ್ ನನ್ನ ಲೆಕ್ಕ ಪ್ರಕಾರ ಮೋಸ್ಟ್ಲಿ ಜನವರಿ ZP TPS ಎಲ್ಲ ಬರ್ಬೋದು. ಅದರಲ್ಲೂ ಇದೇ ಉತ್ಸಾಹ ನಮ್ಮ ನಾಯಕರು ತೋರಿಸ್ತಾರೆ. ಹಂಗಾಗಿ ಮುಂಬರುವ ಚುನಾವಣೆಯಲ್ಲೂ ಕಾಂಗ್ರೆಸ್ ಪಾರ್ಟಿ ಯಾವುದೇ ಎರಡನೇ ಮಾತಿಲ್ಲ ಅಂತ ಹೇಳ್ಕೊಂಡು ನಾನು ನನ್ನ ಮಾತು ನಿಲ್ಲಿಸ್ತಾ ಇದ್ದೀನಿ.